BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಯಾರ ಬಾಯಿಗೆ ಬೀಗ ಹಾಕ್ಲಿಕ್ಕೂ ಕರ್ನಾಟಕದಲ್ಲಿರುವಂಥ ಬಿಜೆಪಿಯ ನಾಯಕರುಗಳು ಇನ್ಕ್ಲೂಡಿಂಗ್ ನಾನು, ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ನಾನು ಇದನ್ನು ಓಪನ್ ಆಗಿ ಹೇಳಿದ್ದೀನಿ. ಇದು ಇವರ ಬಾಯಿಗೆ ಬೀಗ ಹಾಕಬೇಕಾದ್ರೆ ಕೇಂದ್ರದ ವರಿಷ್ಠರಿಂದ ಮಾತ್ರ ಸಾಧ್ಯ. ಅದಕ್ಕಾಗಿ ಕೇಂದ್ರದವರಿಗೆ ನಾವು ಏನಪ್ಪ ನೀವು ಸುಮ್ಮನೆ ಕೂತ್ಕೊಂಡಿದ್ದೀರಿ ಅಂತ ಅವರ ಮೇಲೆ ಮುಗಿ ಬೀಳುವುದು ಅದಕ್ಕಾಗಿ.
ಸರ್, ತಮ್ಮ ಹೆಸರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಜವಾಬ್ದಾರಿ ಕೊಡ್ಬೇಕಂತ ಒಂದು ಶಿಫಾರಸಾಗಿದೆ ಅಂತ ಮಾಹಿತಿ ಹರಿದಾಡ್ತಾರೆ.
<laughs> ಇಲ್ಲ ಇಲ್ಲ, ನಾನು ಆ ಸ್ಥಾನ ಎಲ್ಲ ನೋಡಿದವ. ನಾನು ರಾಜ್ಯಾಧ್ಯಕ್ಷರಾಗಿ ನಾಲ್ಕೂವರೆ ವರ್ಷ ರಾಜ್ಯದಲ್ಲಿ ಇದು ಅಧ್ಯಕ್ಷ ಆಗಿದ್ದೆ. ನನ್ನ ಕಾಲಘಟ್ಟದಲ್ಲೇ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯಿಂದ ಅಧಿಕಾರಕ್ಕೆ ಬಂದದ್ದು. ನಾನು ಇದನ್ನೆಲ್ಲ ಟಾಮ್ ಟಾಮ್ ಮಾಡಿಕೊಂಡು ಎಲ್ಲಿ ಹೋಗಲಿಲ್ಲ ಅಷ್ಟೇ. ನಾನು ಇವತ್ತು ಒಂದೊಬ್ಬ ಸಂತೃಪ್ತ ರಾಜಕಾರಣಿ, ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಪಕ್ಷದ ಆ ವಿಚಾರಗಳಲ್ಲಿ ನನ್ನಿಂದ ಏನು ಕೊಡಕ್ಕೆ ಕೊಡ್ಬೋದಾ ಅದನ್ನು ನಾನು ಕೊಡ್ತೇನೆ. ನಾನು ಯಾವುದೇ ಸ್ಥಾನದ ಆಕಾಂಕ್ಷಿಯೂ ಅಲ್ಲ. ಯಾರು ಪ್ರಪೋಸ್ ಮಾಡಿದ್ರು ಕೂಡ ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಅಂತ ಹೇಳುವಂಥದ್ದಲ್ಲಿ ನಾನು.